ನಿಮ್ ಲೈಫ್ನಲ್ಲಿರೋ ಸಿಂಹರಾಶಿಯವರು ಇದ್ದಕ್ಕಿದ್ದಂತೆ ನಿಮ್ ಜೊತೆ ಮಾತು ಬಿಟ್ಟಿದ್ದಾರಾ? ನಿನ್ನೆವರ್ಗೂ ಚೆನ್ನಾಗಿದ್ದೋರು ಇವತ್ತು ಯಾಕೆ ಮುಖ ತಿರ್ಗಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ತಲೆ ಕೆಡಿಸ್ಕೊಂಡಿದ್ದೀರಾ? ಬಹುಶಃ ನಿಮ್ಗೆ ಗೊತ್ತಿಲ್ದ ಹಾಗೆ ನೀವು ಆ ಒಂದು ದೊಡ್ಡ ತಪ್ಪನ್ನ ಮಾಡಿರ್ಬಹುದು. ಹೌದು ಫ್ರೆಂಡ್ಸ್, ಸಿಂಹರಾಶಿಯವರು ಪ್ರೀತಿ ಕೊಡೋದ್ರಲ್ಲಿ ರಾಜರು. ಆದ್ರೆ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ತರೋ ಒಂದು ಸಣ್ಣ ಕೆಲ್ಸ ಮಾಡಿದ್ರೂ ಸಾಕು, ನಿಮ್ಮ ದೊಡ್ಡ ಶತ್ರು ಕೂಡ ಆಗ್ಬಲ್ರು. ಇವತ್ತಿನ ವಿಡಿಯೋದಲ್ಲಿ ಸಿಂಹರಾಶಿಯವರನ್ನ ಕೆರಳಿಸುವ 6 ವಿಷಯಗಳ ಬಗ್ಗೆ ಮಾತಾಡೋಣ. ಇದ್ರಲ್ಲಿ ಒಂದು ಪಾಯಿಂಟ್ ಇದೆಯಲ್ಲ, ಅದನ್ ಮಾಡಿದ್ರೆ ಅವರು ನಿಮ್ಮನ್ನು ಜೀವನದಲ್ಲೇ ಕ್ಷಮಿಸಲ್ಲ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಬನ್ನಿ, ಇವತ್ತು ಸಿಂಹರಾಶಿಯವರ ಸೀಕ್ರೆಟ್ಸ್ ಏನು ಅಂತ ತಿಳಿದುಕೊಳ್ಳೋಣ. ಬನ್ನಿ, ಮೊದಲನೇ ಪಾಯಿಂಟಿಂದ ಶುರು ಮಾಡೋಣ. ಇದು ತುಂಬಾ ಜನ ಮಾಡೋ ಕಾಮನ್ ಮಿಸ್ಟೇಕ್. ಆದ್ರೆ ಇದರ ನಂತರ ಬರುವ ನಾಲ್ಕನೇ ಪಾಯಿಂಟ್ ಇದೆಯಲ್ಲ, ಅದು ಸಿಕ್ಕಾಪಟ್ಟೆ ಡೇಂಜರಸ್, ಮಿಸ್ ಮಾಡ್ದೆ ನೋಡಿ. ನಂಬರ್ 1, ಅವರ ಮಾತಿಗೆ ಎದುರುತ್ತರ ಕೊಟ್ರೆ. ಮೊದಲನೇ ಪಾಯಿಂಟ್, ಸಿಂಹರಾಶಿಯವರಿಗೆ ಬಾಸ್ ಥರ ಇರೋಕೆ ತುಂಬಾ ಇಷ್ಟ, ಗೊತ್ತಲ್ಲ? ಅವರು ಒಂದು ಪ್ಲಾನ್ ಮಾಡಿದ್ರೆ, ಒಂದು ಡಿಸಿಷನ್ ತಗೊಂಡ್ರೆ ಅದು ಫೈನಲ್. ಮಧ್ಯದಲ್ಲಿ ಯಾರಾದ್ರೂ ಬಂದು ಏ ಇದ್ ಸರಿಲ್ಲ, ನಾನ್ ಹೇಳ್ದಾಗೆ ಮಾಡು ಅಂತ ಹೇಳಿದ್ರೆ ಮುಗೀತು ಕಥೆ. ಅವ್ರಿಗೆ ಅದು ಅವಮಾನ ಮಾಡ್ದ ಹಾಗೆ ಆಗತ್ತೆ. ನನಗಿಂತ ನಿನ್ಗೆ ಹೆಚ್ಚು ಗೊತ್ತಾ ಅನ್ನೋ ಥರ ಅವ್ರ ಮುಖ ಕೆಂಪಗಾಗ್ಬಿಡುತ್ತೆ. ಸೊ ಅವರ ಐಡಿಯಾಗೆ ರೆಸ್ಪೆಕ್ಟ್ ಕೊಡಿ. ಏನಾದ್ರೂ ಹೇಳೋದಿದ್ರೆ ಸ್ವಲ್ಪ ಮೆತ್ತಗ್ ಹೇಳಿ, ಓಕೆನಾ? ನಂಬರ್ 2, ನೀನು ಹೇಳಿದ್ದು ತಪ್ಪು ಅಂತ ಎಲ್ರ ಮುಂದೆ ಹೇಳಿದ್ರೆ. ಅಬ್ಬಬ್ಬಬ್ಬಾ, ಇದು ತುಂಬಾ ಡೇಂಜರಸ್ ಪಾಯಿಂಟ್. ಸಿಂಹರಾಶಿಯವರಿಗೆ ಅವರು ತುಂಬಾ ಬುದ್ಧಿವಂತರು ಅನ್ನೋ ನಂಬಿಕೆ ಇರುತ್ತೆ. ಅವ್ರು ಹೇಳಿದ್ದೇ ವೇದ. ಒಂದ್ ವೇಳೆ ಅವ್ರು ಹೇಳಿದ್ದು ತಪ್ಪೇ ಆಗಿದ್ರೂ ಅದನ್ನು ಎಲ್ರ ಮುಂದೆ ಹೇಳೋಕೆ ಹೋಗ್ಬೇಡಿ. ನೋಡು, ನೀನ್ ಹೇಳಿದ್ದು ತಪ್ಪು ಅಂತ ಪ್ರೂವ್ ಮಾಡ್ದೆ ಅಂತ ಏನಾದ್ರೂ ನೀವು ತೋರ್ಸ್ಕೊಂಡ್ರೆ ಅಷ್ಟೇ, ಅವರ ಈಗೋಗೆ ದೊಡ್ಡ ಪೆಟ್ಟು ಬೀಳುತ್ತೆ. ಆಮೇಲೆ ಶುರುವಾಗುತ್ತೆ ನೋಡಿ ಅಸಲಿ ಮಹಾಭಾರತ. ಅವ್ರು ನಿಮ್ಮೇಲ್ ತಿರುಗ್ಬೀಳೋದು ಗ್ಯಾರಂಟಿ. ಅವರ ಬುದ್ಧಿ ಮತ್ತು ಅಧಿಕಾರವನ್ನು ಪ್ರಶ್ನಿಸಿದ್ರೆ ಏನಾಗತ್ತೆ ಅಂತ ನೋಡಿದ್ವಿ. ಆದ್ರೆ ಇದಕ್ಕಿಂತಲೂ ದೊಡ್ಡ ತಪ್ಪು ಒಂದಿದೆ. ಈ ತಪ್ಪನ್ನು ಮಾಡಿದ್ರೆ ಅವರು ನಿಮಗೆ ಸಹಾಯ ಮಾಡೋದನ್ನೇ ನಿಲ್ಸಿ ಬಿಡಬಹುದು. ಏನು ಅಂತ ಹೇಳ್ತೀನಿ ಕೇಳಿ. ನಂಬರ್ 3, ಅವರ ಸಹಾಯವನ್ನು ವೇಸ್ಟ್ ಮಾಡಿದ್ರೆ. ಸಿಂಹರಾಶಿಯವರು ಹೃದಯವಂತರು. ನೀವು ಕಷ್ಟದಲ್ಲಿದ್ದೀರಿ ಅಂತ ಗೊತ್ತಾದ್ರೆ ಅವರೇ ಮುಂದೆ ಬಂದು ಸಹಾಯ ಮಾಡ್ತಾರೆ. ಆದ್ರೆ ಅವರು ಅಷ್ಟು ಕಷ್ಟಪಟ್ಟು ನಿಮಗೆ ಸಹಾಯ ಮಾಡಿದ್ಮೇಲೆ ನೀವು ಅದನ್ನು ಸೀರಿಯಸ್ ಆಗಿ ತಗೊಳ್ದೆ ಆ ಕೆಲ್ಸವನ್ನು ಹಾಳ್ ಮಾಡಿದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ. ಆಮೇಲೆ ಕೋಪ ಬರುತ್ತೆ. ನಾನ್ ಇವನಿಗೋಸ್ಕರ ನನ್ ಟೈಮ್ ವೇಸ್ಟ್ ಮಾಡ್ದೇನಲ್ಲ ಅಂತ ಬೈಕೋತಾರೆ. ಅವರ ಎಫರ್ಟ್ಗೆ ಬೆಲೆ ಕೊಡೋದು ತುಂಬಾ ಮುಖ್ಯ.
ಅವರ ಸಹಾಯಂ ವೇಸ್ಟ್ ಮಾಡಿದ್ರೆ ಕೋಪ ಬರುತ್ತೆ ಸರಿ, ಆದ್ರೆ ಸಿಂಹರಾಶಿಯವರ ಹೊಟ್ಟೆ ಕಿಚ್ಚನ್ನು ನೀವು ನೋಡಿದೀರಾ? ಎಲ್ರ ಮುಂದೆ ನಿಮ್ಮನ್ನು ಅವಮಾನಿಸುವ ಮಟ್ಟಕ್ಕೆ ಹೋಗ್ಬಹುದು. ಯಾವಾಗ అంటే ಈಗ ಹೇಳ್ತೀನಿ. ನಂಬರ್ 4, ಅವರ ಬದಲು ಬೇರೆಯವರಿಗೆ ಅಟೆನ್ಷನ್ ಕೊಟ್ರೆ. ಸಿಂಹರಾಶಿಯವರಂದ್ರೆ ಅಟೆನ್ಷನ್ ಸೀಕರ್ಸ್ ಅಂತಾನೆ ಹೇಳ್ಬೋದು. ಒಂದ್ ಪಾರ್ಟಿಗ್ ಹೋದ್ರೆ, ಮದ್ವೆಗ್ ಹೋದ್ರೆ ಎಲ್ಲರ ಕಣ್ಣು ಅವರ ಮೇಲೇ ಇರ್ಬೇಕು. ಹೀಗಿರುವಾಗ ಅವರನ್ನು ಬಿಟ್ಟು ಬೇರೆ ಯಾರಾದ್ರೂ ಹೀರೋ ಅಥವಾ ಹೀರೋಯಿನ್ ಆಗೋಕೆ ಟ್ರೈ ಮಾಡಿದ್ರೆ ಅವ್ರಿಗೆ ಹೊಟ್ಟೆ ಕಿಚ್ಚು ಶುರುವಾಗತ್ತೆ. ಆಮೇಲೆ ನಿಮ್ಮನ್ನು ಡೌನ್ ಮಾಡಕ್ಕೆ ಏನಾದ್ರೂ ಮಾಡಿ ಮತ್ತೆ ಅವರೇ ಎಲ್ರ ಗಮನ ಸೆಳೆಯೋ ಹಾಗೆ ಮಾಡ್ಕೊಳ್ತಾರೆ. ಅವ್ರ ಜೊತೆ ಇರುವಾಗ ಅವ್ರಿಗೂ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡಿ, ಸರಿನಾ? ನಂಬರ್ 5, ಅವರ ಬಗ್ಗೆ ಚುಚ್ಚು ಮಾತು ಆಡಿದ್ರೆ. ಸಿಂಹರಾಶಿಯವರು ತುಂಬಾ ಲಾಯಲ್ ಫ್ರೆಂಡ್ಸ್. ನೇರವಾಗಿ ಮುಖದ ಮೇಲೆ ಮಾತಾಡ್ತಾರೆ. ನೀವು ಅವ್ರಿಗೆ ಇಷ್ಟವಾಗದಿದ್ರೆ ಅದನ್ನೂ ನೇರವಾಗಿ ಹೇಳ್ತಾರೆ. ಅದೇ ರೀತಿ ಬೇರೆಯವರು ಇರ್ಬೇಕು ಅಂತ ಬಯಸ್ತಾರೆ. ಆದ್ರೆ ಅವರ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಕೊಂಡು ಅವ್ರ ಹಿಂದೆ ಹೋಗಿ ಅವ್ರ ಬಗ್ಗೆನೇ ಕೆಟ್ಟದಾಗಿ ಮಾತಾಡಿದು ಏನಾದ್ರೂ ಅವ್ರಿಗೆ ಗೊತ್ತಾದ್ರೆ ಅಷ್ಟೇ ಸಂಗತಿ, ನಿಮ್ಮನ್ನು ಜೀವನದಲ್ಲೇ ಕ್ಷಮಿಸಲ್ಲ. ವಿಶ್ವಾಸದ್ರೋಹವನ್ನು ಅವರು ಎಂದಿಗೂ ಸಹಿಸಲ್ಲ. ಬೆನ್ನು ಹಿಂದೆ ಮಾತಾಡಿದ್ರೆ ವಿಶ್ವಾಸ ಹೋಗುತ್ತೆ. ಆದ್ರೆ ಈಗ ಹೇಳಬಹುರ ಕೊನೆ ಪಾಯಿಂಟ್ ಇದೆಯಲ್ಲ, ಅದು ಅವರ ಪ್ರೀತಿಯನ್ನು ದ್ವೇಷವಾಗಿ ಬದಲಾಯಿಸಬಹುದು. ಸಿಂಹರಾಶಿಯವರನ್ನು ಶಾಶ್ವತವಾಗಿ ಕಳೆದುಕೊಳ್ಳುವ ಆ ತಪ್ಪು ಯಾವುದು ತಿಳ್ಕೊಳ್ಳೋಣ ಬನ್ನಿ. ನಂಬರ್ 6, ಅವರನ್ನು ಫಾರ್ ಗ್ರಾಂಟೆಡ್ ತಗೊಂಡ್ರೆ. ಸಿಂಹರಾಶಿಯವರು ಹೃದಯದಿಂದ ಕೊಡುವರು. ಪ್ರೀತಿ, ದುಡ್ಡು, ಸಹಾಯ ಏನನ್ನೂ ನೋಡಲ್ಲ. ಆದ್ರೆ ಅವರ ಗೊಳ್ಳತನವನ್ನು ನೀವು ದುರುಪಯೋಗ ಮಾಡ್ಕೊಂತಾ ಇದ್ದೀರಿ, ಬರೀ ನಿಮ್ಮ ಕೆಲಸ ಆಗೋಕೆ ಅವರನ್ನು ಬಳಸಿಕೊಳ್ತಾ ಇದ್ದೀರಿ ಅಂತ ಅವರಿಗೆ ಗೊತ್ತಾದ್ರೆ ಒಂದೇ ಕ್ಷಣದಲ್ಲಿ ನಿಮ್ಮಿಂದ ದೂರ ಆಗ್ಬಿಡ್ತಾರೆ. ಆಮೇಲೆ ನೀವು ಎಷ್ಟೇ ಬೇಡ್ಕೊಂಡ್ರೂ ಅವ್ರ ಮನಸ್ಸು ಕರಗಲ್ಲ. ಅವರ ಪ್ರೀತಿಯನ್ನು ಲಘುವಾಗಿ ತಗೊಳ್ಳೋಕೆ ಹೋಗ್ಬೇಡಿ. ಈ 6 ಪಾಯಿಂಟ್ಸ್ದು ಆಯ್ತು. ಆದ್ರೆ ಇವೆಲ್ಲವನ್ನೂ ಮೀರಿ ಸಿಂಹರಾಶಿಯವರ ಕೋಪವನ್ನು ಒಂದೇ ಕ್ಷಣದಲ್ಲಿ ತಣ್ಣಗಾಗಿಸುವ ಒಂದು ಸೀಕ್ರೆಟ್ ಟ್ರಿಕ್ ಇದೆ. ಅದೇನೆಂದು ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ, ಮಿಸ್ ಮಾಡ್ಕೋಬೇಡಿ. ಸರಿ ಫ್ರೆಂಡ್ಸ್, ನೋಡಿದ್ರಲ್ಲ ಸಿಂಹರಾಶಿಯವರ ಕೋಪದ ಹಿಂದೆ ಇರುವ 6 ಕಾರಣಗಳನ್ನ? ಇವೆಲ್ಲ ನೆನ್ಪಿಟ್ಕೊಂಡ್ರೆ ನಿಮ್ಮ ಸಿಂಹರಾಶಿ ಗೆಳೆಯ ಅಥವಾ ಗೆಳತಿಯ ಜೊತೆ ನಿಮ್ಮ ಸಂಬಂಧ ಯಾವಾಗ್ಲೂ ಚೆನ್ನಾಗೇ ಇರತ್ತೆ. ಆ ಸೀಕ್ರೆಟ್ ಟ್ರಿಕ್ ಏನಂದ್ರೆ, ಅವರ ಕೋಪ ಎಷ್ಟೇ ದೊಡ್ಡದಾಗಿದ್ರೂ ನೀವು ಪ್ರಾಮಾಣಿಕವಾಗಿ ನಿಮ್ಮ ತಪ್ಪನ್ನ ಒಪ್ಪಿಕೊಂಡು ಅವರ ಅಹಂಕಾರಕ್ಕೆ ಸ್ವಲ್ಪ ಜಾಗ ಕೊಟ್ಟು, ಹೌದು ನಂದೇ ತಪ್ಪು, ಸಾರಿ ಅಂತ ಒಂದೇ ಮಾತು ಹೇಳಿ ನೋಡಿ, ಅವರ ಕೋಪ ಕರಗಿ ನೀರಾಗ್ಬಿಡತ್ತೆ. ಯಾಕೆಂದ್ರೆ ಸಿಂಹಕ್ಕೆ ಬೇಕಾಗಿರೋದು ಗೌರವ ಅಷ್ಟೇ. ಈ ವಿಡಿಯೋದಲ್ಲಿ ಹೇಳಿದ್ದು ನಿಮ್ಗೆ ಕನೆಕ್ಟ್ ಆಯ್ತಾ? ನಿಮ್ಮ ಲೈಫ್ನಲ್ಲಿ ಈ ಥರ ಏನಾದ್ರೂ ಆಗಿದ್ರೆ ಮರೆಯದೆ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಜೊತೆ, ವಿಶೇಷವಾಗಿ ನಿಮ್ಮ ಸಿಂಹರಾಶಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಆಯ್ತಾ? ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.